ದೇಶದ ಬಹುತೇಕ ಪ್ರಮುಖ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಈಗಾಗಲೇ ಸಂಪೂರ್ಣವಾಗಿ ಮೋದಿಮಯವಾಗಿದೆ. ಈಗ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಾ ಜನರಿಗೆ ಅಷ್ಟಿಷ್ಟು ಮಾಹಿತಿ, ವಿಶ್ಲೇಷಣೆ ತಲುಪಿಸ್ತಾ ಇರುವ ಯೂಟ್ಯೂಬ್ ಹಾಗೂ ಡಿಜಿಟಲ್ ಪತ್ರಕರ್ತರಿಗೂ ಕಷ್ಟಕಾಲ. ಅವರಿಗೆ ಸಂಪೂರ್ಣವಾಗಿ ಲಗಾಮ್ ಹಾಕುವ, ನಿಯಂತ್ರಣ ತಪ್ಪಿದ್ರೆ ಅವರನ್ನು ಹಾಗೂ ಅವರ ಚಾನೆಲ್ ಅನ್ನು ಮುಗಿಸಿಯೇ ಬಿಡುವ ಪ್ರಯತ್ನವಾಗಿ ಪ್ರಸಾರ ಸೇವೆಗಳ ನಿಯಂತ್ರಣ ಮಸೂದೆ 2023 ಕೇಂದ್ರ ಸರ್ಕಾರ ರೂಪಿಸಿದೆ. ಇದು ಜಾರಿಯಾದರೆ ಡಿಜಿಟಲ್ ಪತ್ರಿಕೋದ್ಯಮದ the end ಅಂತಾನೆ ವ್ಯಾಖ್ಯಾನ ಮಾಡಲಾಗ್ತಿದೆ. ಹಾಗಾದ್ರೆ ಈ ಮಸೂದೆಯಲ್ಲಿ ಏನಿದೆ? ಮಾಧ್ಯಮ ಕ್ಷೇತ್ರದ ಸ್ವತಂತ್ರ ಪತ್ರಕರ್ತರ ಮೇಲೆ ಅದರ ಪರಿಣಾಮಗಳೇನಾಗತ್ತೆ? ಈ ಮಸೂದೆ ಮೂಲಕ ಜನಸಾಮಾನ್ಯರ ಮೇಲೇನೂ ಸರ್ಕಾರ ಕಣ್ಣಿಡತ್ತಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ವಿಶ್ವಗುರುವಿನ ಕಣ್ಣು ಈಗ ಪತ್ರಿಕೆಗಳು, ಟಿವಿ ಚಾನೆಲ್ಗಳ ಆಚೆಗೆ ಡಿಜಿಟಲ್ ಮಾಧ್ಯಮದ ಕಂಟೆಂಟ್ ಮೇಲೇನೂ ಬಿದ್ದಿದೆ. ಎಲ್ಲವನ್ನೂ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋಕೆ ಸಾಧ್ಯವಾಗುವಂತೆ ಪ್ರಸಾರ ಸೇವೆಗಳ ನಿಯಂತ್ರಣ ಮಸೂದೆ 2023 ಅಂದ್ರೆ the Broadcasting Services Regulation Bill ಅನ್ನ ಕೇಂದ್ರ ಸರ್ಕಾರ ರೂಪಿಸಿದ್ದು, ಸದ್ಯ ಅದು ಸಾರ್ವಜನಿಕರ ಮುಂದಿದೆ. ಈ ಮಸೂದೆ ಮೂಲಕ ಸರ್ಕಾರ ವಿಭಿನ್ನ ಡಿಜಿಟಲ್ ವೇದಿಕೆಗಳು ಮತ್ತು ತಂತ್ರಜ್ಞಾನಗಳನ್ನ ಒಂದೇ ನಿಯಂತ್ರಣ ಚೌಕಟ್ಟಿನ ಅಡಿಯಲ್ಲಿ ತರೋಕ್ ಹೊರಟಿದೆ. ತನಗೆ ಬೇಕಿರೋದನ್ನಷ್ಟೇ ಜಗತ್ತಿನ ಮುಂದೆ ಇಡೋದಕ್ಕಾಗಿಯೇ ಕೇಂದ್ರ ಸರ್ಕಾರ ಎಲ್ಲದರ ಮೇಲೇನೂ ಹಿಡಿತ ಸಾಧಿಸೋಕ್ ಹೊರಟಿದೆ. OTTಯಿಂದ ಹಿಡಿದು ಕಡೆಗೆ ನ್ಯೂಸ್ ಪೋರ್ಟಲ್, ಯೂಟ್ಯೂಬ್ ಚಾನೆಲ್ನಂತಹ ಡಿಜಿಟಲ್ ಮಾಧ್ಯಮದವರೆಗೆ ಎಲ್ಲವೂ ಸರ್ಕಾರದ ಹಿಡಿತಕ್ಕೆ ಬರಲಿದೆ. ಈವರೆಗೆ ತಮಗೆ ಬೇಕಿರುವಂತೆ ಕಂಟೆಂಟ್ ಹಾಕೋಕೆ ಸ್ವಾತಂತ್ರ್ಯವಿದ್ದ OTT ವೇದಿಕೆಗಳು ಕೂಡ ಇನ್ನು ಮುಂದೆ ಟಿವಿ ವಾಹಿನಿಗಳ ಹಾಗೆ ಕೇಂದ್ರ ಸರ್ಕಾರ ರೂಪಿಸುವ ಕಾರ್ಯಕ್ರಮ ಸಂಹಿತೆಯ ಮಿತಿಗೆ ಒಳಪಡಬೇಕಾಗತ್ತೆ. ಹಾಗಾದ್ರೆ ಏನಿದು ಮಸೂದೆ? ವಿವರವಾಗಿ ನೋಡಿದ್ರೆ 1995ರ ಕೇಬಲ್ ಟೆಲಿವಿಷನ್ ನೆಟ್ವರ್ಕ್ ನಿಯಂತ್ರಣ ಕಾಯ್ದೆ ಜಾಗದಲ್ಲಿ ಈ ಮಸೂದೆ ಬಂದು ಕೂರುತ್ತೆ. ಟಿವಿ ಚಾನೆಲ್ಗಳು ಮತ್ತು FM radio ಜೊತೆಗೆ ಯೂಟ್ಯೂಬ್ ಚಾನೆಲ್ಗಳು, ನ್ಯೂಸ್ ಪೋರ್ಟಲ್ಗಳು, ವಿತರಣಾ ವೇದಿಕೆಗಳಾದ ಕೇಬಲ್ ಟಿವಿ, DTH, IPTV ಎಲ್ಲವೂ ಇದರ ವ್ಯಾಪ್ತಿಗೆ ಬರುತ್ತೆ. ಪ್ರಸಾರ ವಲಯಕ್ಕೆ ಏಕೀಕೃತ ಕಾನೂನು ಚೌಕಟ್ಟನ್ನು ತರೋದು ಇದರ ಉದ್ದೇಶ ಅನ್ನೋದು ಸರ್ಕಾರದ ವಾದ. ಆದರೆ ನಿಜವಾಗಿ ಯಾರನ್ನ ನಿಯಂತ್ರಣ ಮಾಡೋದು ಇದರ ಉದ್ದೇಶ ಆಗಿದೆ ಅನ್ನೋದು ಪ್ರಶ್ನೆ. ಕೇಬಲ್ ಟಿವಿ ಕಾಯ್ದೆ ಸ್ಯಾಟಲೈಟ್ ಪ್ರಸಾರಗಳನ್ನ ಮಾತ್ರ ಒಳಗೊಂಡಿತ್ತು. ಆದರೆ ಇದು ಇಂಟರ್ನೆಟ್ ಮೂಲಕ ಪ್ರಸಾರವಾಗುವ ಕಂಟೆಂಟ್ ಅನ್ನು ಒಳಗೊಳ್ಳಲಿದೆ. ಅಂದ್ರೆ ಯೂಟ್ಯೂಬ್ ಅಥವಾ ಯಾವುದೇ ವೆಬ್ಸೈಟ್ ಮೂಲಕ ಪ್ರಕಟಿಸಲಾದ ವಿಷಯಗಳ ಮೇಲೆ ಸರ್ಕಾರಕ್ಕೆ ನಿಯಂತ್ರಣ ಇರುತ್ತೆ. ಹೀಗಾಗಿ ಎಲ್ಲ OTT content ಮತ್ತು ಡಿಜಿಟಲ್ ಸುದ್ದಿ ಪೂರೈಕೆದಾರರು ಸರ್ಕಾರದ ಮೇಲ್ವಿಚಾರಣೆಯ ವ್ಯಾಪ್ತಿಗೆ ಬರ್ತಾರೆ. ಇನ್ನು ಯಾರೆಲ್ಲ ಇದರ ವ್ಯಾಪ್ತಿಗೆ ಬರಬಹುದು ಅನ್ನೋದು ಈಗಲೇ ಸ್ಪಷ್ಟ ಇಲ್ಲವಾದರೂ ಯಾವುದೇ ಡಿಜಿಟಲ್ ವೇದಿಕೆಯಲ್ಲಿರುವ ಯಾರನ್ನೇ ಆದರೂ ಇದರ ಅಡಿಯಲ್ಲಿ ತರಬಲ್ಲ ರೀತಿಯಲ್ಲಿ ನಿಯಮಗಳನ್ನು ರೂಪಿಸಲಾಗಿದೆ.
OTT ಆನ್ಲೈನ್ನಲ್ಲಿ ವಿಡಿಯೋ ಮಾಡ್ತಿರೋರು, ಅದನ್ನ ಮರುಪೋಸ್ಟ್ ಮಾಡೋರು, ಫಾರ್ವರ್ಡ್ ಮಾಡೋರು ಎಲ್ಲರೂ ಇದರಡಿಯಲ್ಲಿ ಬರ್ತಾರೆ. ಇದರ ವ್ಯಾಖ್ಯಾನದಂತೆ ಪ್ರೋಗ್ರಾಮ್ ಅಂದ್ರೆ ಯಾವುದೇ ಆಡಿಯೋ, ವಿಡಿಯೋ, ಸಂಕೇತಗಳು, ಸಂಜ್ಞೆ, ಬರವಣಿಗೆ, ಪ್ರಸಾರ ಜಾಲವನ್ನು ಬಳಸಿಕೊಂಡು ಹರಡುವ ಚಿತ್ರಗಳು ಇವೆಲ್ಲವೂ ಸೇರುತ್ತೆ. ಅಲ್ಲದೆ ಸಿನಿಮಾಗಳು, ಫೀಚರ್ಸ್ಗಳು, ನಾಟಕಗಳು, ಸಾಕ್ಷ್ಯಚಿತ್ರಗಳು, ಜಾಹೀರಾತುಗಳು ಮತ್ತು ಧಾರಾವಾಹಿಗಳು ಕೂಡ ಇದರ ಅಡಿಯಲ್ಲಿ ಬರುತ್ತೆ. ಇದರ ಸ್ವರೂಪ ಏನಿದೆ ಅಂತ ನೋಡೋಣ. ಈಗಿರುವ ಪ್ರಸಾರದ ನಿಯಮಗಳ ಜೊತೆಗೆ ಇದು 3 ಹಂತಗಳ ನಿಯಂತ್ರಣಗಳನ್ನು ಪ್ರಸ್ತಾಪ ಮಾಡುತ್ತೆ. ಅದರಲ್ಲಿ ಮೊದಲನೆಯದ್ದು ಪ್ರಸಾರಕರು ಮತ್ತು ಆಪರೇಟರ್ಗಳ ಸ್ವಯಂ ನಿಯಂತ್ರಣ, ಎರಡನೆಯದ್ದು ಸ್ವಯಂ ನಿಯಂತ್ರಣ ಸಂಸ್ಥೆಗಳು, ಮೂರನೆಯದ್ದು ಪ್ರಸಾರ ಸಲಹಾ ಮಂಡಳಿ. ಅದರಂತೆ ಪ್ರತಿ ಪ್ರಸಾರಕರು ಇಲ್ಲವೇ ಆಪರೇಟರ್ಗಳು ಕುಂದುಕೊರತೆ ನಿವಾರಣಾ ಘಟಕವನ್ನು ಸ್ಥಾಪಿಸೋದು ಕಡ್ಡಾಯ. ಅದರ ಜೊತೆಗೆ ಪ್ರತಿ ಪ್ರಸಾರಕರು ವಿಷಯ ಮೌಲ್ಯಮಾಪನ ಸಮಿತಿಯನ್ನ ಹೊಂದಿರಬೇಕು. ಅದು ಪ್ರಸಾರವಾಗುವ ಎಲ್ಲ ವಿಷಯಗಳನ್ನ ಪ್ರಮಾಣೀಕರಿಸಬೇಕಾಗಿರುತ್ತೆ. ವ್ಯಂಗ್ಯ ಏನು ಅಂತಂದ್ರೆ ಈ ಸಮಿತಿಯ ರಚನೆ, ಗಾತ್ರ, ಕೋರಂ ಮತ್ತು ಇತರ ವಿವರಗಳನ್ನ ಸರ್ಕಾರವೇ ನಿರ್ಧಾರ ಮಾಡುತ್ತೆ. ನೇರವಾಗಿ ಹೇಳಬೇಕು ಅಂತಂದ್ರೆ ಸಂಪಾದಕೀಯ ಮಂಡಳಿಯ ಜಾಗವನ್ನ ಈ ಸಮಿತಿ ಆಕ್ರಮಿಸುತ್ತೆ. ಆ ಸಂಸ್ಥೆಯ ಸಂಪಾದಕೀಯ ಮಂಡಳಿ ಕೇವಲ ಹೆಸರಿಗೆ ಮಾತ್ರ ಇದ್ದು ಈ ಸಮಿತಿನೇ ನಿಜವಾದ ಸಂಪಾದಕ ಮಂಡಳಿ ಆಗಲಿದೆ. ಉದಾಹರಣೆಗೆ ರವೀಶ್ ಕುಮಾರ್ ಇಂದು ಇಂಥದ್ದೊಂದು ವಿಚಾರದ ಬಗ್ಗೆ ಮಾತನಾಡಬಹುದೇ ಅನ್ನೋದನ್ನ ಆ ಸಮಿತಿ ಹೇಳುತ್ತೆ. ಎಲ್ಲಾ ಪ್ರಸಾರಕರು ಮತ್ತು ಆಪರೇಟರ್ಗಳು ಸ್ವಯಂ ನಿಯಂತ್ರಣ ಸಂಸ್ಥೆಗಳ ಭಾಗ ಆಗಿರೋದ್ರಿಂದ ಈ SROಗಳು ಎಲ್ಲಾ ಕುಂದುಕೊರತೆಗಳು, ಮೇಲ್ಮನವಿಗಳು, ವೈಯಕ್ತಿಕ ಪ್ರಸಾರಕರು ತಿಳಿಸದ ಇತರ ವಿಚಾರಗಳನ್ನ ಪರಿಹರಿಸುತ್ತೆ. ಅಲ್ಲದೆ ಸರ್ಕಾರ ರೂಪಿಸಿದ ಸಂಹಿತೆ ಅನುಸರಣೆ ಆಗಿದೆಯಾ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳೋಕೆ ಮಾರ್ಗಸೂಚಿಗಳನ್ನು ನೀಡುತ್ತೆ. ನಿಯಮ ಉಲ್ಲಂಘನೆ ಆದ್ರೆ ಅದಕ್ಕೆ ಶಿಕ್ಷೆ ಇದೆ. ಅಂದ್ರೆ ಅದು ತಾತ್ಕಾಲಿಕ ಅಮಾನತಿನ ಸ್ವರೂಪದಲ್ಲಿ, ಅನಂತರ ಸದಸ್ಯತ್ವ ರದ್ದತಿ, ಸಲಹೆ ಕೊಡೋದು, ಎಚ್ಚರಿಕೆ ಕೊಡೋದು, ಖಂಡಿಸೋದು, ಇಲ್ಲ ಅಂತಂದ್ರೆ 5 ಲಕ್ಷ ರೂಪಾಯಿವರೆಗೆ ದಂಡವನ್ನು ವಿಧಿಸಬಹುದಾಗಿದೆ. ಇನ್ನು ಕಾರ್ಯಕ್ರಮ ಸಂಹಿತೆ ಮತ್ತು ಜಾಹೀರಾತು ಸಂಹಿತೆ ಉಲ್ಲಂಘನೆಗಳ ಕುರಿತು ಕೇಂದ್ರ ಸರ್ಕಾರಕ್ಕೆ ಸಲಹೆಯನ್ನ ನೀಡೋಕೆ ಪ್ರಸ್ತಾಪ ಮಾಡಲಾಗಿರುವ ಪ್ರಸಾರ ಸಲಹಾ ಮಂಡಳಿಯ ವಿಚಾರ. ಈ ವಿಚಾರಕ್ಕೆ ಬರೋದಾದ್ರೆ ಮಾಧ್ಯಮದಲ್ಲಿ 25 ವರ್ಷಗಳ ಅನುಭವ ಹೊಂದಿರುವ ಸ್ವತಂತ್ರ ಸದಸ್ಯರೊಬ್ಬರು ಅಧ್ಯಕ್ಷರಾಗಿರ್ತಾರೆ ಅನ್ನತ್ತೆ ಮಸೂದೆ. ಮಾಹಿತಿ ಪ್ರಸಾರ ಸಚಿವಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಗೃಹ ಸಚಿವಾಲಯ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಮತ್ತು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವನ್ನ ಪ್ರತಿನಿಧಿಸುವ 5 ಸರ್ಕಾರಿ ಅಧಿಕಾರಿಗಳಿರ್ತಾರೆ. ಇದಲ್ಲದೆ 5 ಖ್ಯಾತ ಸ್ವತಂತ್ರ ವ್ಯಕ್ತಿಗಳು ಕೂಡ ಈ ಸಮಿತಿಯಲ್ಲಿ ಇರ್ತಾರೆ. ಇಲ್ಲಿ ಗಮನಿಸಬೇಕಿರುವ ವಿಚಾರ ಅಂತಂದ್ರೆ ಈ ಎಲ್ಲರನ್ನೂ ಕೇಂದ್ರ ಸರ್ಕಾರವೇ ನೇಮಕ ಮಾಡೋದು. ಕಾರ್ಯಕ್ರಮ ಸಂಹಿತೆ ಮತ್ತು ಜಾಹೀರಾತು ಸಂಹಿತೆ ಉಲ್ಲಂಘನೆಗಳ ಕುರಿತ ದೂರುಗಳನ್ನ ಮಾತ್ರವಲ್ಲದೆ SROಗಳ ನಿರ್ಧಾರವನ್ನು ಪ್ರಶ್ನಿಸುವ ಮೇಲ್ಮನವಿಗಳನ್ನು, ಅದರ ವಿಚಾರಣೆಯನ್ನು ಈ ಸಮಿತಿಯನ್ನೇ ನಡೆಸುತ್ತೆ. ಬಳಿಕ ಈ ವಿಚಾರಗಳ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಇದು ತನ್ನ ಶಿಫಾರಸುಗಳನ್ನ ಮಾಡುತ್ತೆ.
ಇದರಲ್ಲಿನ ಸಮಸ್ಯೆ ಏನಿದೆ ಅಂತ ನಾವು ನೋಡೋಣ. ಇದರಲ್ಲಿರೋ ಮೊದಲನೇ ಸಮಸ್ಯೆ ಏನು ಅಂತಂದ್ರೆ, ಈ ವಿವಾದಾತ್ಮಕ 3 ಹಂತದ ವ್ಯವಸ್ಥೆ ಪೂರ್ತಿಯಾಗಿ ಕೇಂದ್ರದ ಹಿಡಿತದಲ್ಲೇ ಇದೆ ಮತ್ತು ಸಂಶಯಾಸ್ಪದವಾಗಿದೆ. ಇದು ಸಾರ್ವಜನಿಕರ ಸಲಹೆಗಳನ್ನ ಖಂಡಿತ ಆಧರಿಸಿಲ್ಲ. ಎರಡನೆಯದ್ದು, 2021ರ ವಿವಾದಾತ್ಮಕ IT ನಿಯಮಗಳ ಅನುಕರಣೆಯಂತೇನೆ ಇದು ಕಾಣಿಸುತ್ತೆ. ಅದರ 2 ಸೆಕ್ಷನ್ಗಳಿಗೆ ಬಾಂಬೆ ಮತ್ತು ಮದ್ರಾಸ್ ಹೈಕೋರ್ಟ್ಗಳು ಈಗಾಗಲೇ ತಡೆ ನೀಡಿವೆ ಅನ್ನೋದನ್ನ ಇಲ್ಲಿ ನೆನಪು ಮಾಡ್ಕೊಳ್ಬಹುದು. ಇನ್ನು ಮಾಧ್ಯಮ ಮತ್ತು ಮನೋರಂಜನಾ ಕ್ಷೇತ್ರಗಳ ಮೇಲೆ ಈ ಮಸೂದೆಯ ಪರಿಣಾಮಗಳೇನಿರಬಹುದು? ಒಂದು, ಪ್ರಸ್ತಾವಿತ ಮಸೂದೆ ಕಾರ್ಯಕ್ರಮ ಮತ್ತು ಜಾಹೀರಾತು ಸಂಹಿತೆಗಳ ಪಾಲನೆ ಆಗುವುದನ್ನ ಖಚಿತ ಮಾಡ್ಕೊಳ್ಳೋಕೆ ವಿಷಯ ಮೌಲ್ಯಮಾಪನ ಸಮಿತಿ ಅಂದ್ರೆ CEC ಇರಬೇಕು ಅಂತ ಹೇಳಿರೋದು ಪ್ರಸಾರ ಉದ್ಯಮದ ಕಳವಳಕ್ಕೆ ಕಾರಣ ಆಗಿದೆ. ಇದು ಟಿವಿ ಪ್ರಸಾರಕರು ಮತ್ತು OTT ವೇದಿಕೆಗಳ ಸೃಜನಶೀಲ ಸ್ವಾತಂತ್ರ್ಯವನ್ನ ಕಸಿಯತ್ತೆ ಅನ್ನೋದು ಸ್ಪಷ್ಟವಾಗಿದೆ. ಎರಡನೇದು, ಪ್ರಸಾರಕ್ಕೆ ಮೊದಲು CEC ಅನುಮೋದನೆಯನ್ನ ಪಡೀಬೇಕು ಅನ್ನೋ ನಿಯಮದ ಮೂಲಕ ಕೇಂದ್ರ ಸರ್ಕಾರ ಆಂತರಿಕ ಸೆನ್ಸರ್ ಮಂಡಳಿಗೆ ಸಮವಾದ ಮಂಡಳಿಯ ಅಣತಿಯಂತೇನೆ ಎಲ್ಲವೂ ನಡೆಯುವ ಸ್ಥಿತಿಯನ್ನ ಹೇರುತ್ತೆ. ಮೂರನೇದು, ಕಾರ್ಯಕ್ರಮ ಸಂಹಿತೆ ಮೂಲಕ ಸರ್ಕಾರ ಹಳೆಯ ಮತ್ತು ಅಪ್ರಸ್ತುತವಾಗಿರುವ ಟಿವಿ ನಿಯಮಗಳನ್ನ ಹೇರಲಿದೆಯಾ ಅನ್ನೋ ಆತಂಕ OTT ವೇದಿಕೆಗಳನ್ನ ಕಾಡತೊಡಗಿದೆ. ಇನ್ನು ನಾಲ್ಕನೆಯದ್ದು, ಈ ಹಿಂದೆ ಅಂತಹ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಕ್ಕಾಗಿ ಉಪಕರಣಗಳನ್ನ ಸೀಸ್ ಮಾಡಿರುವ ಉದಾಹರಣೆಗಳಿರೋದ್ರಿಂದ ಈ ಬಗ್ಗೆ ಟಿವಿ ಚಾನೆಲ್ಗಳು, OTT, digital ನ್ಯೂಸ್ನಂತಹ ಪ್ರಸಾರಕರು ಮತ್ತು ಕೇಬಲ್, DTH, IPTVಯಂತಹ ಬ್ರಾಡ್ಕಾಸ್ಟಿಂಗ್ ನೆಟ್ವರ್ಕ್ಗಳು ಚಿಂತಿತವಾಗಿವೆ. ಸಾಮಾನ್ಯ ನಾಗರಿಕರ ಮೇಲೇನೂ ಇದು ಪರಿಣಾಮ ಬೀರುತ್ತಾ? ಡಿಜಿಟಲ್ ಮಾಧ್ಯಮಗಳ ಮೂಲಕ ಸುದ್ದಿ ಮತ್ತು ಪ್ರಚಲಿತ ವಿದ್ಯಮಾನಗಳ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡುವ ಸ್ವತಂತ್ರ ಪತ್ರಕರ್ತರನ್ನ ಮಾತ್ರವಲ್ಲದೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಸುದ್ದಿ ಮತ್ತು ಮಾಹಿತಿಯನ್ನ ಹಂಚಿಕೊಳ್ಳುವ ವ್ಯಕ್ತಿಗಳನ್ನು ನಿಯಂತ್ರಣ ಚೌಕಟ್ಟಿನ ಅಡಿಯಲ್ಲಿ ತರೋದು ಈ ಮಸೂದೆಯ ಉದ್ದೇಶ ಆಗಿದೆ. ಇದರಿಂದಾಗಿ ಜನಸಾಮಾನ್ಯರು ಕೂಡ ಗೊಂದಲಮಯ ಸನ್ನಿವೇಶವನ್ನ ಎದುರಿಸುವಂತಾಗತ್ತೆ. ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೂ ಕಲ್ಲು ಬೀಳತ್ತೆ. ನಿಯಂತ್ರಣ ಅನ್ನೋದು ಹಿಡಿತ ಎಂಬ ಅರ್ಥದಲ್ಲಿ ಇರಬಾರದು. ಆದರೆ ಈಗಿನ ಕೇಂದ್ರ ಸರ್ಕಾರ ಇದನ್ನ ಹಿಡಿತ ಸಾಧಿಸುವುದು ಅನ್ನೋ ಉದ್ದೇಶದಲ್ಲೇ ಗ್ರಹಿಸತ್ತೆ. ಈ ಮಸೂದೆಯಲ್ಲಿ ಸುಮಾರು 60 ಕಡೆಗಳಲ್ಲಿ ಸೂಚಿಸಬಹುದಾದಂತೆ ಎಂಬ ಪದ ಬಳಸಲಾಗಿದೆ. ಉದಾಹರಣೆಗೆ, ಪ್ರಸಾರ ಸಲಹಾ ಮಂಡಳಿಯ ನೇಮಕಾತಿ ನಿಯಮಗಳು, ಷರತ್ತುಗಳು, ಆಯ್ಕೆ ವಿಧಾನ, ಅಧಿಕಾರಾವಧಿ, ಅವರ ಕಾರ್ಯವಿಧಾನಗಳು ಸೂಚಿಸಬಹುದಾದಂತೆ ಇರತ್ತೆ ಅಂತ ಹೇಳಲಾಗಿದೆ. ಕೇಂದ್ರ ಸರ್ಕಾರವು ಸೂಚಿಸಿದಂತೆ ಅನ್ನೋದನ್ನ 17 ಬಾರಿ ಬಳಸಲಾಗಿದೆ. ಪತ್ರಿಕಾ ಸ್ವಾತಂತ್ರ್ಯವನ್ನ ನಿರ್ಬಂಧಿಸುವ ನಿಯಮ ರಚನಾ ಮಂಡಳಿಗಳೆಲ್ಲವೂ ಕೇಂದ್ರ ಸರ್ಕಾರದ್ದೇ ಭಾಗವಾಗಿದೆ. ಈಗಾಗಲೇ ಸರ್ಕಾರವನ್ನ ಪ್ರಶ್ನೆ ಮಾಡುವ ಪತ್ರಕರ್ತರನ್ನ ಈ ದೇಶದಲ್ಲಿ ಹೇಗೆ ನಡೆಸಿಕೊಳ್ಳಲಾಗ್ತಿದೆ ಅನ್ನೋದು ಗೊತ್ತಿರೋ ವಿಚಾರ.
ಯಾವುದೇ ಮಾಧ್ಯಮ ಸಂಸ್ಥೆಯ ಮೇಲೆ ದಾಳಿ ಆದಾಗ ಪತ್ರಕರ್ತರ ವೈಯಕ್ತಿಕ ಮೊಬೈಲ್ ಫೋನ್, ಲ್ಯಾಪ್ಟಾಪ್ನಂತಹ ಸಾಧನಗಳನ್ನು ವಶಪಡಿಸಿಕೊಳ್ಳುವ ಕ್ರಮವೊಂದು ಈಗಲೇ ಅನಿಯಂತ್ರಿತವಾಗಿ ನಡೀತಾ ಇದೆ. ಕೋರ್ಟ್ ಆದೇಶವಾಗ್ಲಿ, ವಾರೆಂಟ್ ಆಗ್ಲಿ ಇಲ್ಲದೆ ಪೊಲೀಸರು ಪತ್ರಕರ್ತರ ವಿರುದ್ಧ ಇಂತಹ ಬಲವಂತದ ಕ್ರಮಕ್ಕೆ ಮುಂದಾಗ್ತಿರುವುದನ್ನು ನೋಡ್ತಿದ್ದೇವೆ. ಮುಕ್ತ ಪತ್ರಿಕಾ ವೃತ್ತಿಯ ಮೇಲಿನ ಈ ಭಯಾನಕ ದಾಳಿ ಕಳೆದ ಕೆಲವು ವರ್ಷಗಳಿಂದ ಯಾವುದೇ ಅಡೆತಡೆ ಇಲ್ಲದೆ ನಡೀತಾ ಇದೆ. ಇತ್ತೀಚೆಗೆ ನ್ಯಾಯಾಲಯಗಳು ಇಂತಹ ದಮನಕಾರಿ ನಡೆ ವಿರುದ್ಧ ಮಾತನಾಡಿವೆ. ಪತ್ರಕರ್ತರ ಸಾಧನಗಳನ್ನು ಜಪ್ತಿ ಮಾಡುವಂತಹ ಅನಿಯಂತ್ರಿತ ಅಧಿಕಾರದ ಬಗ್ಗೆ ನ್ಯಾಯಾಲಯ ಆಕ್ಷೇಪ ವ್ಯಕ್ತಪಡಿಸಿದೆ. ಹಾಗಿರುವಾಗಲೂ ಅಂತಹ ಅಕ್ರಮಗಳನ್ನೇ ಅಧಿಕೃತ ಕಾನೂನುಗಳಾಗಿ ಮತ್ತೊಂದು ದಿಕ್ಕಿನಲ್ಲಿ ಪ್ರಯೋಗಿಸೋಕೆ ಸರ್ಕಾರ ಹೊಂಚು ನಡೆಸ್ತಾ ಇದೆಯೇನೋ ಅಂತ ಗಂಭೀರ ಅನುಮಾನ ಬರುವ ಹಾಗೆ ಈ ಪ್ರಸಾರ ನಿಯಂತ್ರಣ ಮಸೂದೆಯ ಸ್ವರೂಪ ಇದೆ. ಸಿನಿಮಾ ಸೆನ್ಸಾರ್ಶಿಪ್ ವಿಚಾರದಲ್ಲೇ ಬಹಳಷ್ಟು ಆಕ್ಷೇಪಗಳು, ತಕರಾರುಗಳಿದೆ. ಆದ್ರೆ ಈಗ ಅದು ಸತ್ಯವನ್ನ ಜನರಿಗೆ ಮುಟ್ಸೋಕೆ ಯತ್ನಿಸ್ತಾ ಇರುವ ಸುದ್ದಿಗಳ ಪ್ರಸಾರದ ಬುಡಕ್ಕೆ ಬಂದು ಮುಟ್ಟಿರೋದು ನಿಜಕ್ಕೂ ಕಳವಳಕಾರಿ. ದೊಡ್ಡ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಕೇಂದ್ರ ಸರ್ಕಾರದ ಬಿಜೆಪಿಯ ತುತ್ತೂರಿಗಳಾಗಿ ಬಿಟ್ಟಿರುವಾಗ ಡಿಜಿಟಲ್ ವೇದಿಕೆಗಳಲ್ಲಿರುವ ಸ್ವತಂತ್ರ ಪತ್ರಕರ್ತರು ನಿಜವಾದ ಪತ್ರಿಕೋದ್ಯಮ ನಡೆಸ್ತಾ ಇದ್ದಾರೆ. ಕಹಿ ಸತ್ಯಗಳನ್ನ ಜನರ ಮುಂದಿಡ್ತಿದ್ದಾರೆ. ಕಟು ಪ್ರಶ್ನೆಗಳನ್ನ ಸರ್ಕಾರಕ್ಕೆ ಕೇಳ್ತಿದ್ದಾರೆ. ಇದು ಪ್ರತಿದಿನ ಸಾವಿರಾರು ಸಣ್ಣ ಮತ್ತು ಮಧ್ಯಮ ಗಾತ್ರದ ಡಿಜಿಟಲ್ ವೇದಿಕೆಗಳ ಮೂಲಕ ಕೋಟಿಗಟ್ಟಲೆ ಜನರನ್ನ ತಲುಪ್ತಾ ಇದೆ. ಇದು ಈ ಸರ್ಕಾರವನ್ನ ಹಾಗೂ ಆಡಳಿತ ಪಕ್ಷವನ್ನ ಚಿಂತೆಗೀಡು ಮಾಡಿದೆ. ಈ ಕರಡು ಮಸೂದೆ ಆನ್ಲೈನ್ನಲ್ಲಿನ ವೈವಿಧ್ಯತೆಯ ಬಗ್ಗೆ ಸರ್ಕಾರಕ್ಕಿರುವ ಭಯವನ್ನ ಸ್ಪಷ್ಟವಾಗಿ ಸೂಚಿಸುತ್ತೆ ಮತ್ತದನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋಕೆ ಸರ್ಕಾರ ಬಯಸಿದೆ ಅನ್ನೋದು ಖಚಿತ ಆಗತ್ತೆ. ಜಾಹೀರಾತುಗಳನ್ನ ನಿರ್ಬಂಧಿಸುವ ಮೂಲಕ ಅಥವಾ ಮಾಲೀಕರಿಗೆ ಫೋನ್ ಕಾಲ್ ಮೂಲಕ ಪತ್ರಿಕೆಗಳು ಮತ್ತು ಟಿವಿ ಚಾನೆಲ್ಗಳನ್ನ ನಿರ್ಬಂಧ ಮಾಡಲಾಗ್ತಿದೆ. ಈಗ ಕಠಿಣ ಕ್ರಮದ ಬೆದರಿಕೆಯನ್ನ ಕಾನೂನಾತ್ಮಕವಾಗಿ ಒಡ್ಡುವ ಮೂಲಕ ಡಿಜಿಟಲ್ ಮಾಧ್ಯಮಗಳನ್ನು ಹಿಡಿತಕ್ಕೆ ತೆಗೆದುಕೊಳ್ಳುವ ಯತ್ನವಾಗಿ ಈ ಮಸೂದೆಯನ್ನ ರೂಪಿಸಲಾಗಿದೆ. ನಿಜವಾಗಿಯೂ ಇದೆಲ್ಲವೂ ಡಿಜಿಟಲ್ ಪತ್ರಿಕೋದ್ಯಮದ ಸ್ವಾತಂತ್ರ್ಯ ಮತ್ತು ವೈವಿಧ್ಯತೆಯ the end ಆಗುವಂತಹ ಸ್ಥಿತಿಯನ್ನ ತಂದಿಡತ್ತಾ? ಕಾದ್ ನೋಡ್ಬೇಕು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.